ಎಲ್ಲರಿಗೂ ನಮಸ್ಕಾರ. ಇವತ್ತು ಲೈಫ್ ಆಫ್ ಮೃದುಲಾ ಸಾಂಗ್ ರಿಲೀಸ್ ಆಗ್ತಿದೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಪ್ರೊಫೆಷ್ನಲಿ ನಾನು ಸೀರಿಯಲ್ ಆ್ಯಕ್ಟರು, ಇದು ನನ್ನ ಫಸ್ಟ್ ಮೂವಿ. ನನಗೆ ಫಸ್ಟು ಈ ಆಪರ್ಚುನಿಟಿ ಬಂದಾಗ ಚೇತನ್ ಸರ್ ಕಾಲ್ ಮಾಡಿದಾಗ ನನಗೆ ಹೀರೋಯಿನ್ ಓರಿಯೆಂಟೆಡ್ ನಾನು ಹುಡುಕ್ತಾ ಇದ್ದೆ, ಬಟ್ ನನಗೆ ಸಿಕ್ಕಿರಲಿಲ್ಲ. ನನಗೆ ಫಸ್ಟ್ ಬಂದಾಗ ಸರ್ ನಾನು ಮಾಡ್ತೀನಿ ಅಂತ ಸ್ಟೋರಿ ಕೇಳಿದ ಮೇಲೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಒಂದು ಹೆಣ್ಣು ನಾಲ್ಕು ಗೋಡೆ ಮಧ್ಯೆ ಏನೇನೆಲ್ಲ ನೋವುಗಳನ್ನ ಅನುಭವಿಸ್ತಾಳೆ, ಅದರಿಂದ ಹೇಗೆ ಆಚೆ ಬರ್ತಾಳೆ, ಸೊಸೈಟಿಲಿ ಹೇಗೆ ಬದುಕ್ತಾಳೆ ಅನ್ನೋದೇ ಈ ಮೃದುಲಾ ಕತೆ. ನಾವು ಹೇಳ್ಬಿಡ್ತೀವಿ ಹೆಣ್ಣು ಅಂತ, ಹೆಣ್ಣಿನ ಜೀವನದಲ್ಲಿ ಏನೇನಾಗುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ, ಅವಳ ಭಾವನೆಗಳನ್ನ ಅರ್ಥ ಮಾಡ್ಕೋರು ಇರೋದಿಲ್ಲ. ಅಂತ ಒಂದು ಕತೆನ ಒಂದು ಹುಡುಗಿ ಕೇವಲ ನಾಲ್ಕು ಗೋಡೆ ಮಧ್ಯೆ ಸೀಮಿತ ಅಲ್ಲ, ಅದರಿಂದ ಆಚೆ ಬಂದು ಹೊರಗಡೆ ಸೊಸೈಟಿಗೆ ಬಂದು ನಾನು ಬದುಕ್ತೀನಿ, ನಾನು ಯಾರ ಮೇಲೂ ಡಿಪೆಂಡ್ ಆಗಿರಲ್ಲ, ನಾನು ಏನಾದ್ರೂ ಅಚೀವ್ ಮಾಡ್ತೀನಿ, ನಾನು ನನ್ನ ಬದುಕು ಸಾಧಿಸ್ತೀನಿ ಅಂತ ಒಂದು ಕಷ್ಟಗಳನ್ನ ನೋವುಗಳನ್ನ ಎಲ್ಲ ಫೇಸ್ ಮಾಡಿ ಬರ್ತಾಳೆ. ಅದೇ ಕತೆ ಮೃದುಲಾದು. ಸೊ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ಈ ಮೂವಿಲ್ ಮಾಡಿ. ಆಮೇಲೆ ಟೀಮ್ ಕೂಡ ಅಷ್ಟೇ. ನಾನು producers Yogi sir and Madan sir, special thanks to Chetan ಸರ್ಗೆ. ಯಾಕಂದ್ರೆ ನನಗಿದು ತುಂಬಾ ಚಾಲೆಂಜಿಂಗ್ ಆಗಿರೋ ಕ್ಯಾರೆಕ್ಟರ್. ನಾನು ಸೀರಿಯಲ್ ಎಲ್ಲ ಬಬ್ಲಿ ಬಬ್ಲಿ ಆಗಿ ಮಾಡ್ತಾ ಇದ್ದೆ. ಸೊ ಒಂದು ಮುಗ್ಧ ಹುಡುಗಿ ಮುಗ್ಧತೆಯನ್ನ ನಾನು ಅದರಲ್ಲಿ ತೋರಿಸ್ಬೇಕಾಗಿತ್ತು. ಸೊ ನನಗೆ ಕೆಲವೊಂದು ಗೊತ್ತಾಗ್ತಾ ಇರ್ಲಿಲ್ಲ, ಈ ಕೆಲವೊಂದು ಸನ್ನಿವೇಶಗಳು ಮಾಡ್ಬೇಕಾದ್ರೆ ನಂಗೆ ಗೊತ್ತಾಗ್ತಿರ್ಲಿಲ್ಲ. ಅವಾಗ ಚೇತನ್ ಸರ್ ನಂಗೆ ತುಂಬಾ ಅಂದ್ರೆ ತುಂಬಾನೇ ಹೆಲ್ಪ್ ಮಾಡಿದ್ರು, ನಂಗೆ ತುಂಬಾನೇ ಖುಷಿ ಆಯ್ತು. ಹಾಗೆ ನನ್ನ ಒಬ್ಬಳಿಂದಾನೇ ಏನೂ ಅಲ್ಲ, ಇಡೀ ನನ್ನ ಟೀಮ್, ಕ್ಯಾಮ್ರಾಮನ್, ಊಟ ಹಾಕೋರ್ ಸಮೇತ, ಆಮೇಲೆ ಪ್ರತಿಯೊಬ್ಬರು ಈ ಟೀಮಲ್ಲಿ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸೊ ಎಲ್ರಿಗೂ ಸಕ್ಸಸ್ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ. ಆಮೇಲೆ ಇಲ್ಲಿ ಟೈಮ್ ಕೊಟ್ಟು ಬಂದ ಪ್ರೆಸ್ ಮೀಡಿಯಾದವ್ರಿಗೆಲ್ರಿಗೂ, ಆಮೇಲೆ ಸ್ಪೆಷಲ್ ಗೆಸ್ಟ್ ಮ್ಯಾಮ್ ನಿಮಗೂ thank you so much. ಎಲ್ರಿಗೂ ಒಳ್ಳೇದಾಗ್ಲಿ. Love you all.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿರೋದು ಲೈಫ್ ಆಫ್ ಮೃದುಲಾ ಸಿನಿಮಾದ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮ. ಸೊ ಈ ಸಿನಿಮಾಗೆ ನನಗೆ ಅವಕಾಶ ಸಿಕ್ಕದಕ್ಕೆ ಕಾರಣ ಅಮಿತ್ ಅವರು, ಅದೇ ರೀತಿ ಸುರೇಶ್ ಅವರು. ಸೊ ಅವ್ರ ರೆಫರೆನ್ಸ್ ಮೂಲಕ ನಾನು ಈ ಸಿನಿಮಾಗೆ ಮೀಟ್ ಮಾಡಕ್ ಹೋದೆ ಡೈರೆಕ್ಟರ್ನ. ಬಟ್ ಕತೆ ಕೇಳ್ಬಿಟ್ಟು ತುಂಬಾನೇ ಡಿಫ್ರೆಂಟ್ ಆಗಿದೆ ಅನ್ನಿಸ್ತು. ತುಂಬಾ ದಿನ ಯೋಚನೆ ಮಾಡಿದ್ದೀನಿ ಅವಕಾಶ ಒಪ್ಕೊಳ್ಳೋಕ್ಕೆ. ಬಟ್ ಚೇತನ್ ಅವ್ರು ನನಗೆ ಕತೆ ಹೇಳಿರೋ ರೀತಿನಲ್ಲಿ ಈ ಸಿನಿಮಾ ನಾನು ಮಾಡಲೇಬೇಕು, ಇದು ಒಂದು ವುಮನ್ ಓರಿಯೆಂಟೆಡ್ ಸಿನಿಮಾ ಆಗಿರೋದು, ಸೊ ಇದನ್ನ ಮಾಡಿದ್ರೆ ಏನೋ ಒಂದು ಮನ್ಸಿಗೆ ತುಂಬಾ ಸಮಾಧಾನ, ಏನೋ ಒಂಥರ ಖುಷಿ ಅಂತ ಅನ್ಕೊಂಡು ಒಪ್ಕೊಂಡು ಸಿನಿಮಾ ಮಾಡಿದೆ. ಪ್ರತಿಯೊಂದು ಸೀನ್ ಮಾಡ್ಬೇಕಾದ್ರೂ ತುಂಬಾ ಸೀನ್ ಮಾಡ್ಬೇಕಾದ್ರೆ ತುಂಬಾ ಯೋಚನೆ ಮಾಡ್ತಾ ಇದ್ರು, ತುಂಬಾ ಡಿಸ್ಕಷನ್ ನಡೀತಾ ಇತ್ತು. ಎಲ್ಲ ಪ್ರತಿಯೊಂದು ಸೀನ್ ಕೂಡ ತುಂಬಾ ನೀಟಾಗಿ ತೆಗ್ದಿದ್ದಾರೆ. ಈ ಸಿನಿಮಾದ ಬಗ್ಗೆ ಹೇಳ್ಬೇಕಂತಂದ್ರೆ ಒಬ್ಬ ತುಂಬಾ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಒಳ್ಳೇದಾಗ್ಲಿ ಸಿನಿಮಾ ಟೀಮ್ಗೆ, ಒಳ್ಳೇದಾಗ್ಲಿ, ಆಲ್ the best ಅಂತ.
ನಾನು ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ, ಆದರೂ ತಿಳಿದಷ್ಟು ಮಾತಾಡ್ತೀನಿ. ಮೊದಲನೇದಾಗಿ ಚೇತನ್ ಅವ್ರಿಗೆ ಅವರು ಪ್ರಯತ್ನಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಇದ್ರ ಜೊತೆ ಜೊತೆಗೆ ಒಂದು ತಂಡನ ಕಟ್ಕೊಂಡು ಪ್ರತಿಯೊಬ್ಬರು ಅಚ್ಚುಕಟ್ಟಾಗಿ ಕೆಲಸ ಮಾಡಿ ಬಂದಿದ್ದಾರೆ ಇಲ್ಲಿ ತನಕನೂ. ಇದಕ್ಕೂ ಮುಂಚೆನೂ ನಾನು ಇದ್ರ ಬಗ್ಗೆ ಕೇಳಿದ್ದೆ, ನೋಡಿದ್ದೆ. ಇವತ್ತು ಇಲ್ಲಿ ಇನ್ನೂ ಡಿಫ್ರೆಂಟಾಗಿ ಚೆನ್ನಾಗಿ ಪ್ಲೇ ಮಾಡಿದ್ರು ಎಲ್ಲರೂ. ತುಂಬ ಚೆನ್ನಾಗಿದೆ, ಡಿಫ್ರೆಂಟಾಗಿದೆ. ಮತ್ತು ಒಂದು ಹೆಣ್ಣಿನ ಹೋರಾಟ ಅನ್ನೋದು ಏನಿದೆ ಅದು ವಿಷಯನ ಇಷ್ಟರ ಮಟ್ಟಿಗೆ ತಂದಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಇಡೀ ಟೀಮ್ಗೆ ಎಲ್ಲ ಒಳ್ಳೆಯದಾಗಲಿ, ಇಲ್ಲಿ ಬಂದಿರೋರ್ಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ.
ಯೊಂದಿಗೆ ಅಪೂರ್ವ ಮ್ಯಾಮ್ ಅವ್ರಿಗೆ ನಾವೆಲ್ಲರೂ thank you ಹೇಳೋಣ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮದನ್ ಅಂತ. ಇಲ್ಲಿ ಬಂದಿರೋ ಎಲ್ಲ ತಂದೆ ತಾಯಿಗಳಿಗೆ, ನನ್ನ ಸ್ನೇಹಿತರಿಗೆ, ಮುಖ್ಯ ಅತಿಥಿಗಳಿಗೆ, ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. Thank you, ಸ್ವಲ್ಪ ಧೈರ್ಯ ತೋರಿಸಿ. ಇಲ್ಲ, ಇದು ಈ ಕತೆ ಫಸ್ಟು ಚೇತನ್ ಅವರು ನನಗೆ ಅಪ್ರೋಚ್ ಮಾಡಿದಾಗ ನನಗೆ ತುಂಬ ಇಷ್ಟ ಆಯಿತು. ಫಸ್ಟ್ ಕೇಳಿದ್ದೆ ನಾನು, ಎಷ್ಟು ನಿಮಿಷ ಬರ್ತೀನಣ್ಣ ನಾನು ಅಂತ. ಚೆನ್ನಾಗಿ, ತುಂಬ ಚೆನ್ನಾಗಿತ್ತು. ಜೊತೆಗೆ ನಮಗೆ ಯೋಗಿ ಸರ್ ಅವರು ಸಪೋರ್ಟ್ ಸಿಕ್ತು. ಸೊ ಇವಾಗಿನ ಕಂಪ್ಲೀಟಾಗಿ ಸಿನಿಮಾ ಕಂಪ್ಲೀಟ್ ರೆಡಿ ಇದೆ ನಿಮ್ಮ ಮುಂದೆ ತರೋಕ್ಕೆ. ತುಂಬ ಖುಷಿ ಆಗ್ತಿದೆ. ಬಟ್ ಈ ಈ ವೇದಿಕೆ ಮುಖಾಂತರ ಒಂದು ಹೇಳ್ಬೇಕಂತ ಬರಬೇಕು ಇಂಡಸ್ಟ್ರಿಗೆ ಅಂತ ತುಂಬ ಆಸೆ. ಸೊ ಹೊಸಬರಿಗೆ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಕೊಟ್ಟು ಪ್ರೋತ್ಸಾಹ ಮಾಡಿ ಅಂತ ನಾನು ಈ ವೇದಿಕೆ ಮುಖಾಂತರ ಕೇಳ್ಕೊತೀನಿ. Thank you.
ನಮಸ್ತೆ. ಇದು ಒಂದು ಈ ಸಿನಿಮಾ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಇದು ಹಾಫ್ ಬಿಟ್ ಆ ಥರ ಏನೋ ನಾವು ಹೇಳ್ತೀವಲ್ಲ, ಆ ಥರ ಸಿನಿಮಾ ಇದು.
ಇದು ಇದನ್ನ ಮಾಡಿದಾಗ ಏನಾಗುತ್ತೆ ಏನಾಗಲ್ಲ ಅನ್ನೋದು ಯೋಚನೆ ಮಾಡಿದ್ರೆ ಪ್ರೊಡಕ್ಷನ್ ಮಾಡೋಕ್ಕಾಗಲ್ಲ ಅದು. ಯಾಕಂದರೆ ಇದೊಂದು ಹಾಬಿಟ್, ಒಂದು ಹೆಣ್ಣಿನ ಮೇಲೆ ಆಗುವಂಥ ಒಂದು ಮನಸ್ಥಿತಿ ಮೇಲೆ ಇರುವಂಥ ಕತೆ ಇದು. ಅಂದರೆ ಒಂದು ಹೆಣ್ಣು ಚಿಕ್ಕ ವಯಸ್ಸಿಂದ ಒಂದು ನಲವತ್ತೈದು ಐವತ್ತು ವರ್ಷದವರೆಗೆ ಅವರ ಜರ್ನಿ ಒಂದು ಬಯೋಪಿಕ್ ಥರ. ಆ ಜರ್ನಿಯೇ ಒಂದು ಕತೆ ಇದು. ಮೂರು ಭಾಗವಾಗಿ ಬರುತ್ತೆ. ಇದು ಒಂದು ಫೀಲ್ಫುಲ್ ಆದ ಸಿನಿಮಾ, ಒಂದು ಹೆಣ್ಣಿನ ಮೇಲೆ ಇರುವಂಥದ್ದು. ಆಮೇಲೆ ಈ ಇದು ನಾನು ಇವ್ರ ಜೊತೆ ಸೇರ್ಕೊಂಡಕ್ಕೆ ನಾನು ಒಬ್ಬನೇ ಅಲ್ಲ, ನನ್ನ ಜೊತೆ ಸುರೇಶ್ ಅಣ್ಣ, ವಸಂತು, ಆಮೇಲೆ ನಮ್ದೊಂದು ತಂಡ ಇದೆ. ತಂಡವೆಲ್ಲ ಸೇರಿ ಮದನ್, ಚೇತನ್ ಇದೆಲ್ಲವೂ ಸೇರಿ ಸಿನಿಮಾ ಇದು. ಆ ಒಂದು ಐಡಿಯಾ ಅಷ್ಟೇ, ಇದೊಂದು ಏನಾಗುತ್ತೆ ಆಗಲಿ ಮಾಡ್ಬಿಡೋಣ ಇದನ್ನ.
ಆ, ಚೇತನ್ ಆ, ನನ್ನ ಸಿನಿಮಾದಲ್ಲಿ ನನಗೆ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದೆ. ಸೊ ಆಗ್ಲಿಂದ ಒಂದು ಎರಡು ವರ್ಷದಿಂದ ಪರಿಚಯ. Person with a good temperament. ಅಂದರೆ ಸಿನಿಮಾ ಮಾಡ್ತಾನೆ ಅಂತ ಗೊತ್ತಿತ್ತು, ಮಾಡೇ ಮಾಡ್ತಾನೆ ಅಂತ ಗೊತ್ತಿತ್ತು. ಬಟ್ ಒಂದು ಒಳ್ಳೆ ಸಬ್ಜೆಕ್ಟ್ ತೊಗೊಂಡು ಮಾಡಿದ್ದಾನೆ. ಸಿ ಚೇತನ್ ಇಂಡಿವಿಜುವಲ್ ಅನ್ನೋದಕ್ಕಿಂತ ಒಂದು ತಂಡ ಚೆನ್ನಾಗಿದೆ ಅವ್ರದ್ದು. ಅಮಿತ್ ಇರ್ಬೋದು, ನನ್ನ ಮದನ್ ಇರ್ಬೋದು. ಈ ಸಿನಿಮಾ ಗೆದ್ದರೆ ತಂಡ ಚೆನ್ನಾಗಿ ಬರುತ್ತೆ ಮುಂದೆ. ಇವ್ರು ಒಳ್ಳೆ ಆರ್ಟಿಸ್ಟ್ಗಳಿದ್ದಾರೆ, ಮುಂದೆ ಬರುವಂಥ ಡೈರೆಕ್ಟರ್ಗಳು ಇದ್ದಾರೆ. ಆ ಕಾರಣಕ್ಕೆ ಸಿನಿಮಾ ಗೆಲ್ಲಿ ಅಂತ ಬೇಡ್ಕೋತೀನಿ. Thank you.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂತಹ ನನ್ನ ಫ್ಯಾಮಿಲಿಗೂ, ನನ್ನ ಫ್ರೆಂಡ್ಸು, ಈ ಸಿನಿಮಾದ ಕಲಾವಿದರಿಗೂ, ತಂತ್ರಜ್ಞರಿಗೂ, ನನ್ನ ಡೈರೆಕ್ಷನ್ ಟೀಮ್ಗೂ ಎಲ್ರಿಗೂ ನಮಸ್ಕಾರ. ಇದೊಂದು ಆಲೋಚನೆ, ಸಿನಿಮಾ ಮಾಡಬೇಕು ಅನ್ನೋದು ಸಣ್ಣ ವಯಸ್ಸಿಂದನೂ. ಆ ಆಲೋಚನೆ ಆದಾಗ ಒಂದು ಕತೆ ಬೇಕಿತ್ತು. ಆ ಕತೆ ಉಟ್ಕೊಂಡು ಮದನ್ ಹತ್ರ ಕತೆ ಹೇಳಿದಾಗ ಅವನು ಮಾಡೋಣ ಅಂತ ಹೇಳ್ದ. ಆಮೇಲೆ ನಮ್ಗೆ ಸಪೋರ್ಟ್ ಸಾಕಾಗ್ತಿರ್ಲಿಲ್ಲ ಮಾಡ್ಬೇಕಂದ್ರೆ. ಮದನ್ ಹತ್ರ ಮಾಡೋಣ, ಏನು ಮಾಡೋಣ, ಇಬ್ಬರೇ ಇದ್ವಿ, ಏನು ಮಾಡಬೇಕು ಏನು ಮಾಡಬೇಕು, ಇಬ್ಬರೇ ಹೇಗೆ ಸ್ಟಾರ್ಟ್ ಮಾಡೋದು ಸಿನಿಮಾನ ಅನ್ನೋದಾಗ ಅವಾಗ ಸಿಕ್ಕಿದೆ ಯೋಗಿ ಅಣ್ಣ. ಸೊ ನಾವು ಮೂವರು ಈ ಕತೆನ ಕೂತ್ಕೊಂಡು ಮಾಡೋಕೆ ಸ್ಟಾರ್ಟ್ ಮಾಡಿದಾಗ ಯೋಗಿ ಅಣ್ಣ ಈ ಸಿನಿಮಾದಲ್ಲಿ ರೈಟರ್ ಆಗಿದ್ರು, ಲಿರಿಕಿಸ್ಟ್ ಆಗಿದ್ರು. ಎಷ್ಟು ಸಪೋರ್ಟಿವ್ ಸ್ಟಾರ್ಟ್ ಆಯಿತು ನಮ್ಮ ಮೂವರು ಜರ್ನಿ ಅಂದರೆ ಅಷ್ಟು ಸಪೋರ್ಟಿವ್ ಚೆನ್ನಾಗಿ ಚೆನ್ನಾಗಾಯಿತು. ಅದಕ್ಕೆ ತಕ್ಕಂಗೆ ನನ್ನ ಡೈರೆಕ್ಷನ್ ಟೀಮ್ ಶ್ರೀ, ಅಮಿತ್, ಮಂಜು, ಅನಿಲು, ಹೀಗೆ ರವಿ, ತುಂಬ ಜನ ಯಾರು ಇಲ್ಲಿ ಸ್ನೇಹಕ್ಕೋಸ್ಕರ ಬಂದು ನನಗೋಸ್ಕರ ಸಿನಿಮಾ ಮಾಡಿಕೊಟ್ರು. ಎಲ್ಲರಿಗೂ thanks. Especially artist ಅಷ್ಟೇ, ಪ್ರತಿಯೊಬ್ಬರು, ಪೂಜಾ ಆಗಿರ್ಬೋದು, ಆಶಾ ಅವರಾಗಿರ್ಬೋದು, ಕುಲ್ದೀಪು, ಶರೀಫ್ ಸರು, ಅನೂಪ್ ಥಾಮಸ್ಸು, ಪ್ರತಿಯೊಬ್ಬರು ಈ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ವೇರಿಯೇಷನ್ ಇದೆ ಸಿನಿಮಾದಲ್ಲಿ. ಈ ಮೃದುಲ ಅನ್ನೋದು ಒಂದು ಕಾಲ್ಪನಿಕ ಚಿತ್ರ. ಆವಾಗಲೇ ಇವ್ರು ಹೇಳ್ದಂಗೆ ಇದೊಂದು ಮೂರು ಕಾಲಘಟ್ಟದಲ್ಲಿ ಬರುವಂತಹ ಕತೆ.
ಎಂಬತ್ತರ ದಶಕದಲ್ಲಿ ಮತ್ತು ಎರಡು ಸಾವಿರದ ದಶಕದಲ್ಲಿ ಮತ್ತು ಎರಡು ಸಾವಿರದ ಇಪ್ಪತ್ತೆರಡು ಈ ಥರ ಒಂದು ಜರ್ನಿ ಸ್ಟಾರ್ಟ್ ಆಗಿರೋದು. ಒಂದು ಭಾವತ್ಮಾತ್ಮ ಒಂದು ಭಾವ ಭಾವನಾತ್ಮಕವಾದಂಥ ಜರ್ನಿ. ಇದರಲ್ಲಿ ಅಮ್ಮ ಮಗನ ಎಮೋಷನ್ ಇದೆ, ಡಾರ್ಕ್ ಡ್ರಾಮಾ ಇದೆ, ಒಂದು ಹಾರ್ಡ್ ಎಮೋಷನ್ಸ್ ಇದೆ ಈ ಸಿನಿಮಾದಲ್ಲಿ. ನಿಮ್ಗೆ ನೋಡಿದಾಗ ಹೊಟ್ಟೆ ಕರಳು ಕಿಚ್ಕೊಂಡ್ಬರುತ್ತೆ, ಆ ಥರದೊಂದು ಇದೊಂದು ಸಬ್ಜೆಕ್ಟು. ಸ್ಕ್ರೀನ್ ಪ್ಲೇದಲ್ಲಿ ಬೇರೆ ಥರ ಏನೋ ಶಫಲಿಂಗ್ ಸ್ಕ್ರೀನ್ ಪ್ಲೇ ಥರ ಮಾಡಿದ್ದೀವಿ. ಆ, ಒಂದು ಹೊಸಬ್ರು ಸಿನಿಮಾ, ದಯವಿಟ್ಟು ಸೊ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ.
ಗುರು ರಾಘವೇಂದ್ರಾಯ ನಮಃ. ಆ, ಇಲ್ಲಿ ಬಂದಿರಕ್ಕಂತ ಎಲ್ಲ ನನ್ನ ಕುಟುಂಬದವರು ಮತ್ತೆ ಫ್ರೆಂಡ್ಸ್ಗಳಿಗೆ ಮತ್ತೆ ಮೀಡಿಯಾದವರಿಗೆ ನನ್ನ thanks. ಮತ್ತೆ ಬಂದಿದ್ದಕ್ಕೆ ತುಂಬ ಖುಷಿ ಆಗ್ತಿದೆ. ಆ, ಮೊದಲನೇದಾಗಿ ನನ್ನ ಇದು ಬಂದು ಇದು ನನ್ನ ಫಸ್ಟ್ ಆ್ಯಂಡ್ ನನ್ನ ಡೆಬ್ಯೂ ಸಿನಿಮಾ ಇದು. ಇದಕ್ಕಿಂತ ಮುಂಚೆ ನಾನು ಸುಮಾರು ಆಲ್ಬಮ್ ಸಾಂಗ್ಸ್ಗಳು ಮಾಡ್ತಿದ್ದೆ. ಬಟ್ ನನಗೆ.